ಇಲ್ಲಿದೆ ನೋಡಿ ಸುಖ ಸಂಸಾರದ ಐದು ಸೂತ್ರಗಳು. ದಾಂಪತ್ಯದಲ್ಲಿ ಹಲವಾರು ವರ್ಷಗಳನ್ನು ಪೂರೈಸಿದ ನಂತರವೂ ಕೆಲವು ದಂಪತಿಯ ನಡುವಿನ ಪ್ರೀತಿ ಸ್ವಲ್ಪವೂ ಕಡಿಮೆ ಆಗಿರುವುದಿಲ್ಲ. ಅದನ್ನು ನೋಡಿದರೆ ನಮಗೆ ಅಚ್ಚರಿ ಆಗುವುದು ಇಷ್ಟು ಇಷ್ಟು ವರ್ಷಗಳ ಬಳಿಕ ಕಾಲ ಜೊತೆಯಾಗಿ ಇದ್ದುಕೊಂಡು ಈಗಲೂ ಹೀಗೆ ಇರಲು ಹೇಗೆ ಸಾಧ್ಯ, ಹೀಗೆ ಇರಬಹುದೇ ಎಂದು. ಆದರೆ ದಾಂಪತ್ಯ ಜೀವನವು ಯಶಸ್ವಿಯಾಗಬೇಕಾದರೆ ಅವರು ಕೆಲವೊಂದು ಅಭ್ಯಾಸಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಿರುವರು. ಅಂತಹ ಕೆಲವು ಯಶಸ್ವಿ ದಂಪತಿಯ ಐದು ರಹಸ್ಯಗಳು ಏನು ಎನ್ನುವುದನ್ನು ನಾವು ನಿಮಗೆ ಈ ಲೇಖನದಲ್ಲಿ ತಿಳಿಸಿದ್ದೇವೆ. ಬದಲಾವಣೆ ಹೊಂದಿಕೊಳ್ಳುವವರು. ದಾಂಪತ್ಯದಲ್ಲಿ ಕೆಲವೊಂದು ಸಲ ಸಂಗಾತಿಯು ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಳ್ಳಬಹುದು. ಆದರೆ ಇದನ್ನು ಹೇಳದೇ ಇರುವುದು ತಪ್ಪು. ಆದರೆ ಯಶಸ್ವಿಯಾಗಿರುವ ದಂಪತಿಯು ಇಂತಹ ಬದಲಾವಣೆಗಳನ್ನು ಹಾಗೆ ತಿಳಿದುಕೊಳ್ಳುವವರು. ವಿವಾಹದ ಆರಂಭದಲ್ಲಿ ಇದ್ದ ಸಂಗಾತಿಯು ಈಗ ಕೂಡ ಹಾಗೆ ಇರಲ್ಲ ಎನ್ನುವುದನ್ನು ಅವರು ತಿಳಿಯುವರು. ಸಂಗಾತಿಯ ಕನಸು, ಗುರಿ ಮತ್ತು ಭವಿಷ್ಯದ ಯೋಜನೆಗಳನ್ನು ಅವರು ಕಲಿಯಲು ಪ್ರಯತ್ನಿಸುವರು. ನ್ಯಾಯಯುತ ಜಗಳ. ತುಂಬಾ ಸಂತೋಷದಿಂದ ಇರುವ ಸಂಗಾತಿಗಳು ಜಗಳವಾಡುವುದೇ ಇಲ್ಲ ಎಂದು ತಿಳಿಯಬೇಡಿ. ಹೆಚ್ಚಿನವರಲ್ಲಿ ಜಗಳವೂ ಆಗುವುದು. ಆದರೆ ಅದನ್ನು ತುಂಬಾ ಪ್ರೌಢ ರೀತಿಯಲ್ಲಿ ಅವರು ನಿಭಾಯಿಸುವರು. ಭಿನ್ನಾಭಿಪ್ರಾಯವನ್ನು ಸಂಪೂರ್ಣ ಹಾಗೂ ಪ್ರಾಮಾಣಿಕವಾಗಿ ಚರ್ಚಿಸುವುದು ಅತಿ ಅಗತ್ಯ. ನೀವು ಸಂಗಾತಿಯ ಮಾತಿಗೆ ಒಪ್ಪಿಕೊಳ್ಳದೇ ಇದ್ದರೂ ಆಗ ನೀವು ಜಗಳದ ಕೊನೆಯಲ್ಲಿ ಹಾಗೇ ಇರುವಿರಿ. ನಿಮ್ಮಲ್ಲಿ ಯಾವುದೇ ಬದಲಾವಣೆಗಳು ಆಗಲ್ಲ. ಯಶಸ್ವಿ ದಂಪತಿಯು ತುಂಬಾ ಗೌರವಯುತವಾಗಿ ಜಗಳವಾಡುವರು. ಅವರಲ್ಲಿ ಭಿನ್ನಾಭಿಪ್ರಾಯಗಳು ಏನೇ ಇದ್ದರೂ ಕೊನೆಗೆ ಅವರು ಇದನ್ನು ಅರ್ಥ ಮಾಡಿಕೊಂಡು ಗೌರವಿಸುವರು. ಆಡುವ ಹೊಸ ವಿಧಾನಗಳು. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಒಂದೇ ರೀತಿಯಲ್ಲಿ ಇರುವುದನ್ನು ಬಿಟ್ಟು ಹೊಸ ವಿಧಾನಗಳನ್ನು ಅವರು ಕಂಡುಕೊಳ್ಳುವರು. ಇದರಿಂದಾಗಿ ಅವರಿಗೆ ಹೆಚ್ಚಿನ ಖುಷಿ ಸಿಗುವುದು. ಜೀವನದ ಹಲವಾರು ಕಾರ್ಯಗಳಲ್ಲಿ ಪರಸ್ಪರ ನೆರವಾಗುವುದು, ಕೆಲವೊಂದು ಸಂತೋಷ ನೀಡುವ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದು ಇತ್ಯಾದಿ. ಇದರಿಂದ ದಂಪತಿಯು ಮತ್ತಷ್ಟು ಯೌವನಯುತವಾಗಿರುವರು. ವಯಸ್ಸಾಗುವ ಸವಾಲುಗಳನ್ನು ಸ್ವೀಕರಿಸುವರು. ವಯಸ್ಸಾಗುವ ವೇಳೆ ಬರುವಂತಹ ಕೆಲವೊಂದು ಸಮಸ್ಯೆಗಳನ್ನು ಸ್ವೀಕರಿಸುವುದು ಒಳ್ಳೆಯ ಸಂಬಂಧದ ಲಕ್ಷಣ. ಇಲ್ಲಿ ಪರಸ್ಪರ ಬಗ್ಗೆ ತುಂಬಾ ಕಾಳಜಿ ಹೊಂದುವುದು. ದೈಹಿಕವಾಗಿಯೂ ವಯಸ್ಸಾಗುವ ವೇಳೆ ಕಂಡುಕೊಳ್ಳುವಂತಹ ಸಮಸ್ಯೆಗಳಿಗೆ ಪರಸ್ಪರ ನೆರವಾಗುವರು. ತಮ್ಮ ಆಲೋಚನೆಗಳನ್ನು ಅವರು ಹಂಚಿಕೊಳ್ಳುವರು ಮತ್ತು ತಮ್ಮ ಸಂಗಾತಿಯ ಇದರಲ್ಲಿ ಜೊತೆಯಾಗಿ ಇರುವರು ಎಂದು ತಿಳಿಯುವರು. ಭವಿಷ್ಯದಲ್ಲಿ ಇರುವ ದೈಹಿಕ ಹಾಗೂ ಭಾವನಾತ್ಮಕವಾಗಿ ಬೆಂಬಲ ನೀಡಿ ಯಶಸ್ವಿ ದಾಂಪತ್ಯ ಜೀವನ ನಡೆಸುವರು. ದೈಹಿಕವಾಗಿ ಸಂಪರ್ಕದಲ್ಲಿರುವುದು. ಆಕರ್ಷಣೆ ಎನ್ನುವುದು ಹೆಚ್ಚು ಕಾಲ ವರ್ಷಗಳ ಕಾಲ ಇದೇ ರೀತಿಯಲ್ಲಿ ಇರಲ್ಲ. ಇದು ದೈಹಿಕ ಆಕರ್ಷಣೆ ಅಥವಾ ಲೈಂಗಿಕ ಆಕರ್ಷಣೆಯಾಗಿರಬಹುದು. ನಲವತ್ತರ ಹರೆಯದ ಬಳಿಕ ವಯಸ್ಸು, ಅನಾರೋಗ್ಯ, ಔಷಧಿ ಇತ್ಯಾದಿಗಳು ಆಕರ್ಷಣೆಯನ್ನು ದೂರ ಮಾಡಬಹುದು. ಆದರೆ ಯಶಸ್ವಿ ದಂಪತಿಗಳು ದೈಹಿಕ ಮತ್ತು ಮಾನಸಿಕ ತೊಡಕುಗಳನ್ನು ಮೀರಿ ನಿಲ್ಲುವರು. ಭಾವನಾತ್ಮಕವಾಗಿ ಜೊತೆಯಾಗಿದ್ದುಕೊಂಡು ತೃಪ್ತಿಯಲ್ಲಿ ಇರುವುದನ್ನು ಇವರು ರೂಢಿಸಿಕೊಂಡಿರುವರು.